ಸೋಮಣ್ಣ ಬೇವಿನಮರದವರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನ ನೀಡದಂತೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಮಾಜಿ ಶಾಸಕ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ ಒತ್ತಾಯ. ಶಿಗ್ಗಾಂವಿ ಸವಣೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀ ಸೈಯದ್ ಅಜ್ಜಿಪೀರ್ ಎಸ್ ಖಾದ್ರಿ ತಮ್ಮ ಹುಲಗೂರು ಗ್ರಾಮದ ಸ್ವಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ 20 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷ ಸಂಘಟನೆ ಮಾಡಿದಂಥ ಕಾರ್ಯಕರ್ತರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ನೀಡಿ, ಅದು ಬಿಟ್ಟು ಸೋಮಣ್ಣ ಬೇವಿನಮರದವರಿಗೆ ನಿಗಮ ಮಂಡಳಿಯಲ್ಲಿ ಸ್ಥಾನಮಾನ ಕೊಡದೆ ಪಕ್ಷ ಸಂಘಟನೆ ಮಾಡಿದ ನಂತರ ಆಮೇಲೆ ಸೂಕ್ತ ಸ್ಥಾನಮಾನ ನೀಡಲಿ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮೊದಲು ಬೂತ್ ಗೆಲ್ಲಿ, ನಂತರ ಕ್ಷೇತ್ರವನ್ನು ಗೆಲ್ಲಿ ಎಂದು ಆದೇಶಿಸಿದ್ದಾಗ ನನ್ನ ಗ್ರಾಮದ ನನ್ನ ಬೂತ್ನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ 480 ಮತಗಳು ಬಂದಿದ್ದವು ಹಾಗೂ ಸೋಮಣ್ಣ ಬೇವಿನಮರದವರ ಬೂತ್ನಲ್ಲಿ ಕೇವಲ 27 ಮತಗಳು ಹಾಕಿಸಿದ್ದು, ಇಂತಹ ನಾಯಕರಿಗೆ ಸ್ಥಾನಮಾನ ನೀಡದೆ ನಿಜವಾದ ಕಾರ್ಯಕರ್ತರಿಗೆ ಸೂಕ್ತ ಸ್ಥಾನಮಾನ ನೀಡುವಂತೆ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದ ಶ್ರೀ DK Shivakumar ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮಾಜಿ ಶಾಸಕ ಅಜ್ಜಿಪೀರ್ ಎಸ್ ಖಾದ್ರಿ ಒತ್ತಾಯ ಮಾಡಿದರು. HM Harkuni, news 43 India, Shiggavi.
Sir ನಮಸ್ತೆ. ನಿಮ್ಮ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ DK Shivakumar ಅವರು ಪಕ್ಷದ ಸಾಮಾನ್ಯ ಕಾರ್ಯಕರ್ತರಿಗೆ ನಿಗಮ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನಮಾನ ನೀಡ್ತೇನೆ ಅಂತ ಹೇಳಿದ್ದಾರೆ ಸರ್. ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷದ ಕಾರ್ಯಕರ್ತರಿಗೆ ನೀಡ್ತೇನೆ ಅಂದ್ರೆ ಅದರಲ್ಲಿ ಸೋಮಣ್ಣ ಬೇವಿನ ಮರದವರ ಹೆಸರು ಪ್ರಚಲಿತ ಐತಿ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಮಸ್ಕಾರ. ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ, ಸೋಮಣ್ಣ ಬೇವಿನ ಮರದಿಗೆ ನಿಗಮ ಮಂಡಳಿ ಕೊಡ್ತಾರ ಅಂತೇಳಿ ಕ್ವಶನ್ ಮಾರ್ಕ್ ಇದೆ, ಅದು ಫೈನಲ್ ಅಲ್ಲ. ಬಟ್ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ, ನಾವು ಈ ಕ್ಷೇತ್ರದಲ್ಲಿ ಕಳೆದ 25 ವರ್ಷದಿಂದ ಪಕ್ಷ ಸಂಘಟನೆ ಮಾಡಿ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಮತ್ತು ನಾನು ಕೂಡ ಭಾಳ ತೀವ್ರವಾದ ಪೈಪೋಟಿ BJP ಅಭ್ಯರ್ಥಿಗೆ ಕೊಟ್ಟು 4000 ಅಂತರದಿಂದ ಸೋತಿರ್ತಕ್ಕಂಥದ್ದು. 3 ಬಾರಿ ಈ ಬೇವಿನ ಮರದ BJP ಗೆಲ್ಲಿಸಿದವರು ಇರಲಿ, 3-4 ಬಾರಿ. ಅದ್ರ ಜೊತೆಗೆ ಅವರು ಮೂಲತಃ RSS ಅವರು RSSನವರು. ಈಗಾಗಲೇ ಜಗದೀಶ್ ಶೆಟ್ಟರ್ಕಿಂತ ಮೊದಲು ಅವರು BJP ಹೋಗಕ್ಕೆ ರೆಡಿ ಆಗಿದ್ರು. ಆ ನಿಗಮ ಮಂಡಳಿ ಆಗ್ತೈತೆ ಅಂತೇಳಿ ಪೇಪರ್ನಾಗ ಬಂದ ಕೂಡಲೇ ಮತ್ತೆ ಕಾಂಗ್ರೆಸ್ ಧ್ವಜ ಹಿಡಿಯಾಕೆ ಬಂದಾರ ಅವರು. ಇದು ಒಂದು. ಅವರು BJP RSS ಮುಖಂಡರ ಜೊತೆ ಬಹಳ ಅನ್ಯೋನ್ಯವಾದ ಬಾಂಧವ್ಯ ಇಟ್ಕೊಂಡಾರ ಅವರು. ಹೀಗಾಗಿ ನಾನು ಈ ಸಂದರ್ಭದಲ್ಲಿ ನಮ್ಮ ವರಿಷ್ಠರಿಗೆ ಹೇಳೋದು, ಯಾಕಂದ್ರೆ ನನಗೆ ಉಚ್ಚಾಟನೆ ಮಾಡ್ರ ಅಂತ ಹೇಳ್ಕೊಂತ ಅಡ್ಡಾಡಕತ್ತಾರ. ಮೊದಲು ಈ ಸೋಮಣ್ಣ ಬೇವಿನ ಮರದ ಬೂತ್ನಾಗ ಎಷ್ಟು ಓಟ್ ಬಿದ್ದಾವು? 27 ಓಟ್ ಬಿದ್ದಾವು. ಮತ್ತು ಇವ್ರ ಶಕ್ತಿ ಎಲ್ಲೈತಿ? ನನ್ನ ಬೂತ್ನಾಗ 480 ಓಟ್ ಬಿದ್ದಾವು. ಮತ್ತು ಇದು ನಮ್ಮ ಹೈಕಮಾಂಡ್ ಆಗಲಿ, ರಾಹುಲ್ ಗಾಂಧಿ ಅವರಾಗಲಿ, KPCC ಅಧ್ಯಕ್ಷರಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಮೊದಲು ಬೂತ್ ಗೆಲ್ರಿ, ಆಮೇಲೆ ಕ್ಷೇತ್ರದಾಗ ಅಡ್ಡಾಡ್ರಿ ಅಂತಾರೆ. ಇವ್ರು ಬೂತ ಗೆದ್ದಿಲ್ಲ. ಇಂಥವ್ರಿಗೆ ಈಗ ನಿಗಮ ಮಂಡಳಿ ಮಾಡ್ತಾರಂದ್ರೆ ನಾನೇನು ಹೇಳ್ತೀನಿ, ನಮ್ಮ ಕ್ಷೇತ್ರದಾಗ ಕಳೆದ 20 ವರ್ಷ 25 ವರ್ಷದಿಂದ SC ST ಸಮುದಾಯದವರು, ಆಮೇಲೆ ಹಿಂದುಳಿದವರು, ಅಲ್ಪಸಂಖ್ಯಾತರು ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ ಅನೇಕ ಹಿರಿಯ ನಾಯಕರು ಅದಾರ. ಅವ್ರಿಗೆ ಯಾರಿಗಾರ ಮಾಡಲಿ, ಪಕ್ಷಕ್ಕೆ ದುಡ್ದವರು SC Valmiki ಸಮಾಜ ಇರ್ಬೋದು, ದಲಿತ ಸಮಾಜ, ಲಂಬಾಣಿ ಸಮಾಜ, ಮೈನಾರಿಟಿ, ಬ್ಯಾಕ್ವರ್ಡ್, ಹಿಂದುಳಿದವರು, 25 ವರ್ಷ ಕಾಂಗ್ರೆಸ್ ಕಾಂಗ್ರೆಸ್ ಅನ್ಕೊಂತವ್ರೆಲ್ಲ ಭಾಳ ಭಾಳ ದುಡ್ದಾರ, ಶ್ರಮ ವಹಿಸಾರ ಪಕ್ಷಕ್ಕಾಗಿ, ಅವ್ರಿಗೆ ಮಾಡಲಿ. ನಾನು ಬೇವಿನ ಮರದ ಮಾಡೋದು ಬದಲಾಗಿ ಲಿಂಗಾಯತರು ಭಾಳ ಜನ ಅದಾರ ನಮ್ಮ ಜಿಲ್ಲೆದಲ್ಲಿ, ಆ ಲಿಂಗಾಯತರು ಮಾಡಲಿಲ್ಲ, ಆ ಪಕ್ಷಕ್ಕೆ ದುಡ್ದಿದ್ ಲಿಂಗಾಯತರು ಮಾಡಲಿ, ಇವ್ರಿಗೆ ದುಡಿಸ್ಕೊಳ್ಳಿ, ಇನ್ನು ಇವ್ರಿಗೆ ಇನ್ನೂ ಒಂದು 20 ವರ್ಷ ದುಡಿಲಿ, ಆಮೇಲೆ ರಾಜ್ಯಪಾಲ್ ಮಾಡಲಿ, ಇವ್ರಿಗೆ ಮಂತ್ರಿ ಮಾಡಲಿ, ಬೇಕಾದ್ ಮಾಡಲಿ, ನಮ್ದು ಅಭ್ಯಂತರ ಇಲ್ಲ. ಮೊದಲು ದುಡಿಬೇಕು. ದುಡ್ದವ್ರಿಗೆ ಬಿಟ್ಟು ಈ BJP ಕೋಮಗಲಭೆ ಬಂಕಾಪುರದಾಗ ದರ್ಗಾ ಕೀಳಿಸಿ, ಮಸೂತಿ ಕೀಳಿಸಿ, ಹಿಂದೂ ಮುಸ್ಲಿಂ ಮಾಡಿ, ಹಿಂದೂ ಹುಡುಗರಿಗೆ ಯುವಕರಿಗೆ ದಾರಿ ತಪ್ಪಿಸಿ, ಆ ಮಹಾಗಣಪತಿ ಕುಂದಿರ್ಸಿ, ಆ ಮಹಾಗಣಪತಿಗೆ ನಾನು ಹೋಗಿ ಮಾಲಿ ಹಾಕಿದೆ. ಬಂಕಾಪುರದಾಗ, ಶಿಗ್ಗಾಂವ್, ಸವಣೂರಾಗ ಎಲ್ಲ ಕಡೆ ಕೋಮಗಲಭೆ, ಬರೇ ಕೋಮಗಲಭೆ, ಬರೇ ಜಾತಿ ಮಾಡಿ ಮಾಡಿ ಈಗ ಬಂದು ಕಾಂಗ್ರೆಸ್ ಸೇರಿ ಈ ಥರ ಮಾಡ್ತಾರೆ ಅವರು. ಹಾಗಾಗಿ ಈಗ ಅವ್ರು ಹೇಳ್ತಾರೆ, ಏ ಬನ್ನಿ ಬೊಮ್ಮಾಯಿಯವ್ರ ಕಾರ್ಯಕ್ರಮ, ಬೊಮ್ಮಾಯಿ ನೋಡ್ರಿ, ಬೊಮ್ಮಾಯಿಯವ್ರ ತಾಯಿಯವ್ರ ಕಾರ್ಯಕ್ರಮ, ಮಾತೋಶ್ರೀ ಗಂಗಮ್ಮ ಬೊಮ್ಮಾಯಿಯವರ ಹುಟ್ಟಹಬ್ಬ ಮತ್ತು ಮಾಜಿ ಮುಖ್ಯಮಂತ್ರಿಗಳ ಹುಟ್ಟಹಬ್ಬ. ಅಲ್ಲಿ ಯಾವುದು BJP ಚಿಹ್ನೆ ಇಲ್ಲ, BJPಗೆ ಜಯವಾಗಲಿ ಅಂತ ಯಾರು ಹೇಳಿಲ್ಲ. ನನಗೆ ಆ ಸಂಘಟಕರ ಆಮಂತ್ರಣ ಕೊಟ್ಟಿದ್ರು, ನಾ ಹೋದೆ. ಅಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಬಡವರಿಗೆ ಸೇವೆ ಮಾಡುವ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಪ್ರಶಸ್ತಿ ಕೊಟ್ಟರು, ಆಳ್ವಾ ಶಿಕ್ಷಣ ಸಂಸ್ಥೆಯವರಿಗೆ ಪ್ರಶಸ್ತಿ ಕೊಟ್ಟರು. ಅಲ್ಲಿ ಏನಾದ್ರು BJPಗೆ ಜಯವಾಗಲಿ ಅದಾಗಲಿ ಅಂತ ಯಾರು ಹೇಳಿಲ್ಲ. ನನಗೆ ಸಂಘಟಕರು ಆಮಂತ್ರಣ ಕೊಟ್ಟಿದ್ರು, ಹೋಗಿ ನಾನು. ನಮ್ಮ ಕ್ಷೇತ್ರದಾಗ ಇಲೆಕ್ಷನ್ ಟೈಮ್ನಾಗ ರಾಜಕೀಯ ಮಾಡಬೇಕು, ಉಳ್ಕ ಟೈಮ್ನಾಗ ನಾವು ಅಭಿವೃದ್ಧಿ, ತಾಲೂಕಿನ ಒಳ್ಳೆತನಕ್ಕೆ ಸಾಮರಸ್ಯ ಹಾಳಾಗಬಾರ್ದು, ಭಾವೈಕ್ಯತೆ ಉಳಿಬೇಕು, ಯಾವುದೋ ಅಹಿತಕರ ಘಟನೆ ಆಗಬಾರ್ದು ಅಂತೇಳಿ ನಾನು ಹೋಗಿದ್ನಿ, ಹೋಗ್ತೀನಿ, ಈಗ ಹೋಗ್ತೀನಿ, ಮುಂದೆ ಹೋಗ್ತೀನಿ. ಅದು ಹೋಗಿ ಇಲ್ಲಿ ಹೈಕಮಾಂಡ್ ಹೇಳ್ತಾರೆ ಬೇವಿನ ಮರದ ಇಂಥ ಚಿಲ್ಲಕ್ ಬುದ್ಧಿ ಸಣ್ಣತನ ಬಿಡಬೇಕು. ಕಾಂಗ್ರೆಸ್ ಪಾರ್ಟಿಗೆ ಇವತ್ತು ಇಲ್ಲಿ ಶಕ್ತಿ ತುಂಬುವಂಥ ಕೆಲಸ ಮಾಡಲಿ. BJP ವಿರುದ್ಧ ಮಾತಾಡ್ಲಿಲ್ಲ ಇವರು, ಎಲ್ಲಿ BJP ವಿರುದ್ಧ ಮಾತಾಡ್ತಾರೆ ಇವರು? ಖಾಲಿ ಖಾದ್ರಿ ವಿರುದ್ಧ ಹೇಳೋದು, ಖಾದ್ರಿ ಹಂಗೆ ಖಾದ್ರಿ ಹಿಂಗೆ ಅಂತ ಹೇಳೋದು, ಖಾದ್ರಿ ಬೊಮ್ಮೆ ಕಾರ್ಯಕ್ರಮ ಆಗ್ಯಾನ, ಖಾದ್ರಿ ಬೊಮ್ಮೆ ಮಾಲಿ ಹಾಕ್ಯಾನ. ನೋಡ್ರಿ, ನಮ್ಮ ಕ್ಷೇತ್ರ ಶಾಸಕರೇ ಹೋಗಿ ಹಾಕಿನಿ, ಜನರ ಕೆಲಸ ಆಗ್ಬೇಕು.